ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ವಸುದೈವ ಕುಟುಂಬಂ ಕೃಷ್ಣಂ ವಂದೇ ಜಗದ್ಗುರುಂ. ದೇವರು ಹೇಳುತ್ತಾರೆ, ಈ ಜಗತ್ತಿನಲ್ಲಿ ಯಾವುದೂ ಶಾಶ್ವತವಲ್ಲ. ಸ್ನೇಹಿತರೆ, ಈ ಜಗತ್ತಿನಲ್ಲಿ ಎಲ್ಲವೂ ನಶ್ವರ. ಅದರಲ್ಲೂ ನಿಮ್ಮ ದೇಹಕ್ಕೆ ಒಂದು ಆಯಸ್ಸು ಇದೆ. ಆದ್ದರಿಂದ ನಿಮ್ಮ ದೇಹವನ್ನು ನಿಮ್ಮ ಗುರುತಿಗಾಗಿ ಬಳಸಿಕೊಳ್ಳುವುದು ನಿಷ್ಪ್ರಯೋಜಕ. ನಿಮ್ಮ ಆತ್ಮದ ಹೊರತಾಗಿ ಎಲ್ಲವೂ ನಶ್ವರ. ಸತ್ತ ಬಳಿಕ ಈ ಜಗತ್ತಿನಲ್ಲಿ ಗಳಿಸಿದ್ದ ಏನನ್ನೂ ನಾವು ಕೊಂಡು ಹೋಗಲು ಸಾಧ್ಯವಿಲ್ಲ, ಯಾರನ್ನೂ ಜೊತೆಗೆ ಕರೆದೊಯ್ಯಲು ಸಾಧ್ಯವಿಲ್ಲ. ಇದು ಭಗವದ್ಗೀತೆಯಲ್ಲಿ ದೇವರು ಹೇಳಿದ ಮಾತು. ಏನು ಹಾಗಂದರೆ ಇದರ ಅರ್ಥವೇನು ಅಂತ ನಾವು ನೋಡ್ತಾ ಹೋಗೋದಾದರೆ, ಎಲ್ಲರಿಗೂ ಗೊತ್ತಿರುವಂಥ ವಿಷಯವೇ, ಈ ಜಗತ್ತಿನಲ್ಲಿ ಎಲ್ಲವೂ ನಶ್ವರ, ನಮ್ಮ ದೇಹಕ್ಕೆ ಒಂದು ಆಯಸ್ಸು ಇದೆ, ಸರಿ. ಆದರೆ ದೇಹವನ್ನು ಗುರುತಿಗಾಗಿ ಬಳಸಿಕೊಳ್ಳುವುದು ನಿಷ್ಪ್ರಯೋಜಕ. ಹೇಗೆ ಹೇಳಿದ್ದಾರೆ ದೇವರು ಕೇಳಿ. ನನ್ನ ಯೌವನ, ನನ್ನ ಬಾಲ್ಯ, ನನ್ನ ಯೌವನ, ನನ್ನ ಮುಪ್ಪು, ಇದರಲ್ಲಿ ಎಷ್ಟೋ ಘಟನೆಗಳು ಬಂದು ಹೋಗುತ್ತವೆ. ಎಲ್ಲವನ್ನು ನಾನು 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 ಅದು ಮಾಡಿದ್ದೆ, ನಾನು ಇದು ಮಾಡಿದ್ದೆ, ನಾನು ಹಾಗೆ ಮಾಡಿದ್ದೆ, ನಾನು ಹೀಗೆ ಮಾಡಿದ್ದೆ, ನಾನು ಹಾಗೆ ಇದ್ದೆ, ಹೀಗೆ ಇದ್ದೆ, ಎಲ್ಲವೂ ನಿಷ್ಪ್ರಯೋಜಕ. ನಮ್ಮ ನಮ್ಮ ಆತ್ಮದ ಹೊರತಾಗಿ ಎಲ್ಲವೂ ನಶ್ವರ. ಆ ಆತ್ಮ ಹೇಗಿರ್ತದೆ? ಅದಕ್ಕೊಂದು ಆಕಾರ ಇದೆಯಾ? ಅದು ಹೇಗಿರ್ತದೆ? ಆತ್ಮ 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 ಅಂತ ಹೇಳ್ತಾರಲ್ಲ, ಅದು ಯಾವ ಥರದ್ದು? ನಮಗೆಲ್ಲರಿಗೆ ಅದು ಗೊತ್ತಾಗುವುದಿಲ್ಲ. ಹೇಗೆ ನಮ್ಮಲ್ಲಿ ಅಂಥ ಆತ್ಮಜ್ಞಾನ, ಜ್ಞಾನಶಕ್ತಿ ಅಂಥದ್ದು ಎಲ್ಲರಲ್ಲಿ ಇರುವುದಿಲ್ಲವಲ್ಲ, ಅದು ಕೆಲವರಿಗೆ ಮಾತ್ರ ಸಿಗುತ್ತದೆ. ಆ ಜ್ಞಾನದ ಮಾರ್ಗದಲ್ಲಿ ಹೋದವರಿಗೆ ಆತ್ಮದ ಪರಿಚಯವಾಗುತ್ತದೆ. ಆ ಆತ್ಮ ಒಂದು ಗಾಳಿಗಿಂತ ಹಗುರವಾದದ್ದು. ಅದಕ್ಕೆ ಆಕಾರವಿಲ್ಲ, ಅದಕ್ಕೆ ಅದರ ಸ್ವಂತದ್ದಾಗಿ ಏನೂ ಇಲ್ಲ, ಬರೀ ಒಂದು ವಾಯುವಿನ ರೂಪದಲ್ಲಿರುವಂಥದ್ದು. ಎಷ್ಟೋ ಒಂದು ಚಿಕ್ಕದಾಗಿರುತ್ತದಂದರೆ ಅದಕ್ಕೆ ಒಂದು ಅಳತೆಯೇ ಇಲ್ಲ. ಆ ದೇವರ ಹೊರತಾಗಿ ಯಾರೂ ಅದನ್ನು ಅಳತೆ ಮಾಡಲು ಸಾಧ್ಯವಿಲ್ಲ, ನಾವು ನೀವು. ಹಾಗಾಗಿ ಅದು ನಮ್ಮ ನಮ್ಮೊಳಗೇ ಇರುವಂಥದ್ದು. ನಮ್ಮ ದೇಹ ಬರೀ ಒಂದು ನಾವು ಏನು ಬಟ್ಟೆ ಧರಿಸುತ್ತೇವಲ್ಲ, ಇವತ್ತು ಅದು, ಇವತ್ತು ಇದು, ನಾಳೆ ಯಾವುದು, ಆ ತರಹದ್ದು ಬಿಟ್ಟರೆ ಆತ್ಮ ಒಂದೇ ರೀತಿಯಲ್ಲಿ ಇರುತ್ತದೆ. ಅದು ಎಲ್ಲರದ್ದು ಆಕಾರ ಒಂದೇ, ಗುಣ ಒಂದೇ, ಎಲ್ಲದೂ ಒಂದೇ, ಅದಕ್ಕೆ ಯಾವ ಭೇದವೂ ಇಲ್ಲ. ಹಾಗೆ ಸತ್ತ ಬಳಿಕ ಈ ಜಗತ್ತಿನಲ್ಲಿ ಗಳಿಸಿದ್ದು ಏನನ್ನು ನಾವು ಕೊಂಡು, ಅದು ಎಲ್ಲರಿಗೂ ಗೊತ್ತಿದ್ದ ವಿಷಯವೇ. ಯಾರು ಏನನ್ನು ತೆಗೆದುಕೊಂಡು ಹೋಗಲಿಕ್ಕಾಗುವುದಿಲ್ಲ. ತಗೊಂಡು ಹೋಗುವಂಥದ್ದೇನು ಏನೆಂದರೆ ನಾವು ಮಾಡಿದ ಧರ್ಮ ಕರ್ಮ. ಧರ್ಮ ಅಂದರೆ ಒಳ್ಳೆಯ ದಾರಿಯಲ್ಲಿ ನಡೆದದ್ದು, ಯಾರಿಗೋ ಒಳ್ಳೆಯದು ಮಾಡಿದ್ದು, ಒಳ್ಳೆಯ ಮನುಷ್ಯ ಎಣಿಸಿಕೊಂಡಿದ್ದು, ಅದು ಮಾತ್ರ ನಾವು ತೆಗೆದುಕೊಂಡು ಹೋಗುವುದು. ದೇವರಲ್ಲಿ ಅಚಲವಾದ ನಂಬಿಕೆ, ಭಕ್ತಿ, ಇವೆಲ್ಲವನ್ನು ನಾವು ತೆಗೆದುಕೊಂಡು ಹೋಗ್ತೇವೆ. ಹಾಗಾದರೆ ಅದಷ್ಟು ತೆಕ್ಕೊಂಡು ಗ್ಯಾರಂಟಿ ಹೋಗ್ತೇವೆ ನಾವು. ನಾವು ಮಾಡಿದ ಒಳ್ಳೆಯ ಕೆಲಸಗಳು, ನಾವು ಮಾಡಿದ ದೇವರ ಭಕ್ತಿ, ಪೂಜೆ, ದಾನ, ಒಳ್ಳೆಯ ದಾನ, ಒಳ್ಳೆ ಮನಸ್ಸಿನಲ್ಲಿ ದೇವರಲ್ಲಿ ಮನಸ್ಸಿಟ್ಟು ಮಾಡಿದ ಪೂಜೆ, ಇವೆಲ್ಲವನ್ನು ನಾವು ತಗೊಂಡು ಹೋಗ್ತೇವೆ. ತಗೊಂಡು ಹೋಗ್ಲಿಕ್ಕಾಗದಿದ್ದು ನಾವು ಗಳಿಸಿದ ಆಸ್ತಿ ಪಾಸ್ತಿ ಎಲ್ಲ ಇರ್ತದಲ್ಲ, ಅವೆಲ್ಲ ತೆಗೆದುಕೊಂಡು ಹೋಗ್ಲಿಕ್ಕಾಗೋದಿಲ್ಲ, ಎಲ್ಲರಿಗೂ ಗೊತ್ತಿದ್ದ ವಿಷಯವೇ. ಯಾರನ್ನೂ ಕರೆದುಕೊಂಡು ಹೋಗ್ಲಿಕ್ಕಾಗೋದಿಲ್ಲ. ನಾವು ಯಾರಾದ್ರು ಸಾಯ್ತೇವೆ ಬನ್ನಿ, ನಮ್ಮನ್ನು ಇಷ್ಟಿಷ್ಟಪಡ್ತೀರಲ್ಲ ಬನ್ನಿ ಅಂದರೆ ಯಾರಾದರೂ ಬರ್ತಾರಾ? ಇಲ್ಲ, ಯಾರಿಗೂ ಸಾಯಲಿಕ್ಕೆ ಆಸೆ ಇರುವುದಿಲ್ಲ. ನಾವು ಬರೇ ಪ್ರಯಾಣ ಮಾಡಬೇಕು. ಹಾಗಾಗಿ ನಾವು ಕಟ್ಟಿಕೊಂಡ ಬುತ್ತಿ ಉಂಟಲ್ಲ, ಪಾಪ ಪುಣ್ಯದ ಬುತ್ತಿ, ಅದು ಮಾತ್ರ ನಮ್ಮೊಟ್ಟಿಗೆ ಬರ್ತದೆ. ಎಷ್ಟು ಪಾಪಗಳನ್ನು ಮಾಡಿದ್ದೇವೋ, ಯಾರನ್ನು ನೋಯಿಸಿದ್ದೇವೋ, ಯಾರನ್ನು ಒಂದು ಕೆಟ್ಟ ದೃಷ್ಟಿಯಲ್ಲಿ ನೋಡಿದ್ದೇವೋ, ಯಾರಿಗೆ ಬೈದಿದ್ದೇವೋ, ಯಾರ ಒಂದು ಹಣವನ್ನು ಅಪಹರಿಸಿದ್ದೇವೋ, ದೇವ ಇಲ್ಲಿ ಕಾಣದಿದ್ದ ಹಾಗೆ ಯಾರಿಗೆ ಕೆಟ್ಟ ಯಾರ ಯಾರ ಯಾವ ಥರದ ಕೆಟ್ಟ ಕೆಲಸಗಳನ್ನು ಮಾಡಿದ್ದೇವೋ ಅದೆಲ್ಲವೂ ಅಲ್ಲಿ ದಾಖಲಾಗುತ್ತದೆ, ಪರಮಾತ್ಮನಲ್ಲಿ ದಾಖಲಾಗುತ್ತದೆ. ಅದಷ್ಟನ್ನು ತಗೊಂಡು ಹೋಗಿ ಅಲ್ಲಿ ನಾವು ಒಪ್ಪಿಸಬೇಕು. ಅದಕ್ಕಾಗಿ ನಾವು ಆದಷ್ಟು ಪುಣ್ಯ ಸಂಪಾದನೆಯಲ್ಲಿ, ಪುಣ್ಯದ ಧರ್ಮದ ಮಾರ್ಗದಲ್ಲಿ ನಡೆದು ಪುಣ್ಯ ಸಂಪಾದಿಸಬೇಕು.
ಯಾರನ್ನೂ ಕೆಟ್ಟದು ಬಯಸಬಾರದು, ಯಾರ ಹಣಕ್ಕಾಗಿ ಆಸೆ ಪಡಬಾರದು, ಹೆಣ್ಣಿನ ಮೋಹಕ್ಕೆ ಒಳಗಾಗಬಾರದು. ಸಹಜ, ಅಯ್ಯೋ ಇದೆಲ್ಲ ಹೇಳಲಿಕ್ಕೆ ಸುಲಭ, ಮಾಡಲಿಕ್ಕೆ ಕಷ್ಟ. ಇಲ್ಲ, ಮಾಡಲಿಕ್ಕೂ ಸುಲಭ, ಪ್ರಯತ್ನ ಪಡಿ, ಆಗುತ್ತದೆ, ಹಾಗೇ ಆಗುತ್ತದೆ. ಅದನ್ನೇ ಎಣಿಸಿಕೊಂಡು ಎಣಿಸಿಕೊಂಡು ನಾನು ಧರ್ಮ ಮಾರ್ಗದಲ್ಲಿ ನಡೆಯಬೇಕು, ನಾನು ಒಳ್ಳೆಯದನ್ನು ಮಾಡಬೇಕು. ಒಂದು ಯಾವುದೇ ಒಂದು ಕೆಟ್ಟ ವಿಚಾರ ಬಂದಾಗ ಅದನ್ನು ಬದಿಗೊತ್ತಿ ಒಳ್ಳೆಯ ವಿಚಾರಗಳನ್ನು ಮಾಡಬೇಕು ಎಂದು ಪ್ರಯತ್ನ ಮಾಡ್ತಾ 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 ನಮಗೆ ಆ ಒಂದು ಸದ್ಬುದ್ಧಿ ದೇವರು ಕರುಣಿಸುವ ಗ್ಯಾರಂಟಿ ಇದು. ನೀವು ಮಾಡಿ ನೋಡಿ. ಒಳ್ಳೆಯ ಕೆಲಸಗಳನ್ನು ಮಾಡುತ್ತೇನೆ, ಒಳ್ಳೆಯದು ಹಾರೈಸುತ್ತೇನೆ, ಯಾರಿಗೂ ಕೆಟ್ಟದು ಮಾಡುವುದಿಲ್ಲ, ನನ್ನ ಬಾಯಿಯಿಂದ ಒಳ್ಳೆ ಮಾತುಗಳೇ ಬರಲಿ ದೇವರೇ, ಆದಷ್ಟು ಸಿಟ್ಟು ಕಮ್ಮಿ ಮಾಡಿಕೊಳ್ಳಬೇಕು, ನಾನು ತಾಳ್ಮೆ ತೆಗೆದುಕೊಳ್ಳಬೇಕು. ಮನುಷ್ಯರಂದ ಮೇಲೆ ಸಿಟ್ಟು ಸೆಡವು ಸಾಮಾನ್ಯ, ಅದನ್ನು ತಹಬಂದಿಗೆ ತೆಗೆದುಕೊಂಡು ಪರಮಾತ್ಮನ ಚಿಂತನೆಯಲ್ಲಿ ತೊಡಗಿಕೊಂಡರೆ ನಮ್ಮ ಎಲ್ಲ ಕಾರ್ಯಗಳು ಸಲೀಸಾಗುತ್ತವೆ. ನಾವು ಆ ದೇವರಲ್ಲಿ ಹೋಗುವಾಗ ನಿರ್ಮಲ ಚಿತ್ತದಿಂದ ಹೋಗಬಹುದು. ಆ ದೇವರನ್ನು ಸದಾ ನೆನೆಯಬೇಕು. ನನಗೆ ಒಳ್ಳೆಯ ಮಾರ್ಗ ತೋರಿಸು, ಒಳ್ಳೆಯ ಮಾರ್ಗ ತೋರಿಸು ಎಂದು ದೇವರಲ್ಲಿ ಬೇಡಬೇಕು. ಆಗ ಎಲ್ಲವೂ ದೇವರು ನಿಧಾನವಾಗಿ ನಮಗೆ ಆ ಆತ್ಮಜ್ಞಾನವನ್ನು ಕೊಡುತ್ತಾ ಹೋಗುತ್ತಾರೆ. ಒಮ್ಮೆಲೆ ಬರುವುದಿಲ್ಲ, ಅದಕ್ಕಾಗಿ ತುಂಬ ಪ್ರಯತ್ನ ಪಡಬೇಕು. ನಿಧಾನವಾಗಿ ಪ್ರಯತ್ನ ಪಟ್ಟರೆ ಆ ದಿಕ್ಕಿನಲ್ಲಿ ನಾವು ಸಾಗುತ್ತಾ ಹೋದರೆ ಆತ್ಮಜ್ಞಾನವಾಗುತ್ತದೆ. ಪ್ರಯತ್ನ ಪಡೀರಿ.